ಕನ್ನಡ ಸಂಸ್ಕೃತಿಯ ವಕ್ತಾರರು. ಇವತ್ತು ಮಲೀನಸವಾದ ರಾಜಕೀಯ ಸಂಸ್ಕಾರದ ಮುಂದೆ ಅಥವಾ ಗದ್ದುಗೆಗೆ ಬೇಕಾಗಿ ಅತ್ಯಂತ ಮಲಿನವಾಗಿರುವಂತಹ ರಾಜಕೀಯ ಅವಸ್ಥೆಯ ಮುಂದೆ ಕರ್ನಾಡಿನ ಉದಾತ್ತವಾದ ರಾಜಕೀಯ ಪರಂಪರೆಯನ್ನ ಈ ದೇಶದುದ್ದಕ್ಕೂ ಹೇಳಬೇಕಾದ ಅನಿವಾರ್ಯತೆ ಇದೆ ಎಂದು ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾಲ್ವಡಿ ಕೃಷ್ಣರಾಜರ ಆ ಕಾಲದಲ್ಲಿದ್ದಂತಹ ದಿವಾನರಾಗಿದ್ದರು ವಿಶ್ವೇಶ್ವರಯ್ಯರವರು. ವಿಶ್ವೇಶ್ವರಯ್ಯರವರನ್ನ ದಿವಾನ ಅನ್ನೋ ಉನ್ನತವಾದ ಹುದ್ದೆಗೆ ಏರಿಸುವಂತಹ ಸಂದರ್ಭ ಆ ಅರಸರ ನಾಲ್ವಡಿ ಕೃಷ್ಣದೇವರಾಜರು ಅವರನ್ನು ಕರೆದುಕೊಂಡು, ವಿಶ್ವೇಶ್ವರಯ್ಯರವರನ್ನು ಕರೆದುಕೊಂಡು ಉನ್ನತವಾದ ದಿವಾನ ಹುದ್ದೆಗೆ ನಾನು ನಿಮಗೆ ಪದವಿಯನ್ನು ಕೊಡುತ್ತಾ ಇದ್ದೇನೆ ಅಂತ ಹೇಳುವಾಗ ಆಗ ಒಪ್ಪುವುದಕ್ಕೆ ಅವರು ಸಿದ್ಧವಾಗಿಲ್ಲ. ಅವರು ಎಲ್ಲಿಗೆ ಹೋದರು ಅಂತ ಗೊತ್ತಾ? ಅತಿ ದೊಡ್ಡ ಮಂತ್ರಿ ಪೋಸ್ಟ್ ಆಗಿದೆ ಅದು ದಿವಾನ ಹುದ್ದೆ ಅನ್ನುವಂತಹದ್ದು. ಆದರೆ ಅವರು ತನ್ನನ್ನು ಬೆಳೆಸಿದಂತಹ ತಾಯಿಯ ಕಾಲಡಿಯಲ್ಲಿ ಬಿದ್ದುಕೊಂಡು ಹೇಳ್ತಾರೆ, ಓ ಮಹಾಮಾತೆಯವರೇ, ನೀವು ಆಶೀರ್ವಾದ ಮಾಡುವ ತನಕ ನಾನು ಆ ಹುದ್ದೆಯನ್ನು ಸ್ವೀಕರಿಸಲು ಸಿದ್ಧವಾಗುವುದಿಲ್ಲ. ಇದಾಗಿದೆ ಸ್ವಾಮೀಜಿಯವರು ಆರಂಭಿಕ ಭಾಷಣದಲ್ಲಿ ಹೇಳಿದ್ದು. ನೀವು ಕನ್ನಡ ಭಾಷೆಯನ್ನು ಕಲಿಸಿ ಆ ಮೂಲಕ ಬೆಳೆಸಿದಾಗ ನಾಳೆ ಡಾಕ್ಟರ್ ಅಲ್ಲ ಪ್ರಧಾನಮಂತ್ರಿಯಾಗಿದ್ದರೂ ಕೂಡ ಅವರು ತಾಯಿಯ ಕಾಲಡಿಯಲ್ಲಿ ಬರುವಂತಹ ಒಂದು ಉದಾತ್ತವಾದ ಸಂಸ್ಕೃತಿಯಾಗಿದೆ ಕರುನಾಡಿನ ಸಂಸ್ಕೃತಿ ಎಂದು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಗಿದಿಲ್ಲ. ಆ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯರವರಿಗೆ ಎಲ್ಲಾ ರೀತಿಯ ಆಶೀರ್ವಾದವನ್ನ ಆ ತಾಯಿ ಕೊಟ್ಟಾಗ ತಾಯಿಯಲ್ಲಿ ವಿನಮ್ರವಾಗಿ ವಿನಂತಿ ಮಾಡುತ್ತಾ ವಿಶ್ವೇಶ್ವರಯ್ಯರವರು ಹೇಳಿದ ಒಂದು ಮಾತು ಇದೆ. ಅಮ್ಮ, ಓ ನನ್ನ ಮಾತೆಯವರೇ, ತಾವು ಒಂದು ಮಾತು ಹೇಳಿದರೆ ಆ ಆದೇಶವನ್ನು ಒಮ್ಮೆಯೂ ಕೂಡ ಚಾಚು ತಪ್ಪದೆ ಪಾಲಿಸದಿರಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಹಾಗಾಗಿ ತಾವು ನಾನು ಈ ದಿವಾನ ಹುದ್ದೆಯನ್ನ ಅಲಂಕರಿಸಬೇಕಾದರೆ ನೆನಪಿಟ್ಟುಕೊಳ್ಳಿ ರಾಜಕೀಯ ನಾಯಕರೇ, ತಮಗೆ ಅಧಿಕಾರದ ಗದ್ದುಗೆ ಬಂದಾಗ ಸ್ವಜನ ಧರ್ಮದವರನ್ನ, ಸ್ವಜನ ಜಾತಿಯವರನ್ನ, ಸ್ವಜನ ಕುಟುಂಬದವರನ್ನ ಮಾತ್ರ ನೋಡಿಕೊಳ್ಳುವ ಪರಿಪಾಠ ಯಾವುದಾದರೂ ಕರ್ನಾಟಕದ ರಾಜಕೀಯ ನಾಯಕರಿಗಿದ್ದರೆ ನೀವು ಯಾವ ಭವ್ಯ ಪರಂಪರೆಯ ವಾರಿಸುದಾರರು ಅಂತ ಈ ವೇದಿಕೆಯಲ್ಲಿ ನಾವು ನಿಮಗೆ ತಿಳಿಸಿಕೊಡಬೇಕಾಗುತ್ತದೆ. ವಿಶ್ವೇಶ್ವರಯ್ಯರವರು ಅವತ್ತು ದಿವಾನ ಹುದ್ದೆಗೆ ಏರುವಾಗ ತನ್ನ ತಾಯಿಯಲ್ಲಿ ಹೇಳಿದರು, ಓ ಮಹಾಮಾತೆಯವರೇ, ತಾವು ಯಾವುದಾದರೊಂದು ನಿರ್ದೇಶನವನ್ನು ಕೊಡುವುದಾದರೆ ಅದನ್ನು ಪಾಲಿಸದಿರಲಿಕ್ಕೆ ನನಗೆ ಸಾಧ್ಯವಿಲ್ಲ. ಆದರೆ ಇವತ್ತು ನಾನು ರಾಜಧರ್ಮ ಅನ್ನುವ ಯಾವುದೇ ಧರ್ಮ, ಜಾತಿ, ವರ್ಗ, ವರ್ಣ, ಕುಟುಂಬಗಳ ಭೇದ ಭಾವವಿಲ್ಲದೆ ಇಡೀ ನಾಡಿನ ಸಮಸ್ತ ಜನರಿಗೆ ಸೇವೆ ಮಾಡಬೇಕಾದ ದಿವಾನ ಹುದ್ದೆಯನ್ನು ಅಲಂಕರಿಸುತ್ತಾ ಇದ್ದೇನೆ. ಆ ಹುದ್ದೆಯನ್ನು ಅಲಂಕರಿಸಬೇಕಾದರೆ ತಾಯಿಯಾದ ನೀವು ನನಗೆ ಒಂದು ಧೈರ್ಯ ಕೊಡಬೇಕು. ತಾವು ಯಾವುದೇ ಒಬ್ಬ ವ್ಯಕ್ತಿಗೂ ಕೂಡ ಶಿಫಾರಸು ಮಾಡುವುದಿಲ್ಲ, ರೆಕಮೆಂಡ್ ಮಾಡುವುದಿಲ್ಲ ಅಂತ ನೀವು ನನಗೆ ಧೈರ್ಯ ಕೊಟ್ಟರೆ ಮಾತ್ರ ನಾನು ಆ ಪದವಿಯನ್ನು ಸ್ವೀಕರಿಸುತ್ತೇನೆ ಅಂತ ವಿಶ್ವೇಶ್ವರಯ್ಯರವರು ಹೇಳಿದರು.
ಆ ಸಂದರ್ಭದಲ್ಲಿ ಆ ಮಹಾಮಾತೆಯಾದ ವಿಶ್ವೇಶ್ವರವರ ತಾಯಿ ತನ್ನ ಕುಟುಂಬದವರನ್ನ, ಆಪ್ತ ಬಳಗವನ್ನ ಕರೆದುಕೊಂಡು ಹೇಳಿದರು, ನೋಡಿ, ನನ್ನ ಮಗ ಇವತ್ತು ಈ ರಾಜ್ಯದ ಅತಿ ದೊಡ್ಡ ಹುದ್ದೆಯನ್ನು ಅಲಂಕರಿಸುತ್ತಾರೆ, ಆ ಮಾತ್ರಕ್ಕೆ ನಾಳೆ ನನ್ನ ಬಳಿ ಬಂದು ನೀವು ಯಾವುದೇ ರೀತಿಯ ಶಿಫಾರಸು ಮಾಡಬಾರದು ಅಂತ ಹೇಳಿದರು. ಹಾಗಾಗಿ ವಿಶ್ವೇಶ್ವರಯ್ಯರವರು ತಾಂತ್ರಿಕ ಕರ್ನಾಟಕವನ್ನ ಭವ್ಯಗೊಳಿಸಿದ ಆ ವಿಶ್ವೇಶ್ವರಯ್ಯರವರು ಅವತ್ತು ಕೊನೆಗೂ ಕೂಡ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಗೆ ಸುತ್ತುವಾಗ ರಾಜಕೀಯ ಅಥವಾ ರಾಜ್ಯದ ಅಗತ್ಯಕ್ಕೆ ಮಾತ್ರ ಈ ನಾಡಿನ ಖಜಾನೆಯ ಮೇಣದ ಬತ್ತಿಯನ್ನು ಬಳಸುತ್ತಾ ಇದ್ದರು. ವೈಯಕ್ತಿಕವಾದ ಅಗತ್ಯ ಬಂದರೆ ತನ್ನ ಪರ್ಸನಲ್ ಆಗಿರುವ ಖರ್ಚನ್ನು ಬಳಸುತ್ತಾ ಇದ್ದರು ಅಂತ ಹೇಳಿದರೆ, ಇದಾಗಿದೆ ಈ ನಾಡು ಕಂಡ ಉದಾತ್ತವಾದ ಪರಂಪರೆ ಎಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.